ಕ್ರೀಡೆಗಳ ಮಹತ್ವ ಪ್ರಬಂಧ. ಕ್ರೀಡೆಗಳು ಮತ್ತು ಪಂದ್ಯಗಳು ನಮ್ಮ ಜೀವನದಲ್ಲಿ ಒಂದು ಪ್ರಮುಖ ಪಾತ್ರ ವಹಿಸುತ್ತವೆ. ನಮ್ಮ ದೇಹವನ್ನು ಆರೋಗ್ಯದಿಂದಿಡಲು ಅವುಗಳು
ಅತ್ಯವಶ್ಯಕ.
ಕ್ರೀಡೆಗಳಲ್ಲಿ ಅನೇಕ ರೀತಿಯವಿದ್ದು, ಕ್ರೀಡೆಗಳು ಮಾನವನ ಪ್ರಗತಿಗೆ ಹೆಚ್ಚು ಸಹಕಾರಿಯಾಗಿರುವುದು. ಕ್ರೀಡೆಗಳು ಬೆಳೆಯುತ್ತಿರುವ ಮಗುವಿಗೆ ಒಂದು ಒಳ್ಳೆಯ ದೈಹಿಕ ವ್ಯಾಯಾಮವನ್ನು ಒದಗಿಸುತ್ತವೆ. ಕ್ರೀಡೆಗಳು ಮನಕ್ಕೆ ಮುದ ನೀಡುತ್ತವೆ. ಅಷ್ಟೇ ಅಲ್ಲ, ದೈಹಿಕ ಪೋಷಣೆಗೂ ಸಹಾಯಕವಾಗುತ್ತದೆ. ದೇಹಕ್ಕೆ ಆಹಾರ ಎಷ್ಟು ಮುಖ್ಯವೋ ಹಾಗೆಯೇ ನಿಯಮಿತ ವ್ಯಾಯಾಮವೂ ಅಗತ್ಯ. ಕ್ರೀಡೆಗಳಿಂದ ದೇಹಕ್ಕೆ ವ್ಯಾಯಾಮ ದೊರೆಯುತ್ತದೆ. ಶರೀರದಲ್ಲಿ ರಕ್ತ ಪರಿಚಲನೆ ಹೆಚ್ಚಿ ದೇಹದ ಎಲ್ಲ ಅಂಗಾಂಗಗಳಿಗೂ ಅಂಗಾಂಗಗಳಿಗೂ ಪೋಷಣೆ ದೊರೆಯುತ್ತದೆ. ಕ್ರೀಡೆಗಳಲ್ಲಿ ಒಳಾಂಗಣ ಕ್ರೀಡೆಗಳು ಮತ್ತು ಹೊರಾಂಗಣ ಕ್ರೀಡೆಗಳು ಎಂದು ಎರಡು ವಿಧಗಳನ್ನು ಗುರುತಿಸಬಹುದು. ಮನೆಯ ಒಳಗೆ ಕುಳಿತು ಆಡಬಹುದಾದ ಆಟಗಳಿಗೆ ಒಳಾಂಗಣ ಕ್ರೀಡೆಗಳು ಎನ್ನುತ್ತೇವೆ. ಚೆಸ್, ಕ್ಯಾರಂ, ಚೌಕಾಬಾರ, ಪಗಡೆ, ಚೆನ್ನೆಮಣೆ ಇತ್ಯಾದಿ ಒಳಾಂಗಣ ಕ್ರೀಡೆಗಳು. ವಿಶಾಲವಾದ
ಅಂಗಣದಲ್ಲಿ.
ದೈಹಿಕ ಕಸರತ್ತುಗಳೊಂದಿಗೆ ಆಡುವ ಆಟಗಳನ್ನು ಹೊರಾಂಗಣ ಕ್ರೀಡೆಗಳು ಎನ್ನುತ್ತೇವೆ. ಹಾಕಿ, ಕ್ರಿಕೆಟ್, ಫುಟ್ಬಾಲ್, ಕಬಡ್ಡಿ ಮೊದಲಾದ ಕ್ರೀಡೆಗಳು ಹೊರಾಂಗಣ ಕ್ರೀಡೆಗಳು. ಒಳಾಂಗಣ ಕ್ರೀಡೆಗಳು ಅಂತ ಹೇಳಿದರೆ ಇಂಡೋರ್ ಗೇಮ್ಸ್, ಮನೆಯೊಳಗೆ ಕುಳಿತು ಆಡುವಂತಹ ಕ್ರೀಡೆಗಳು. ಹೊರಾಂಗಣ ಕ್ರೀಡೆಗಳು ಅಂತ ಹೇಳಿದರೆ ಔಟ್ಡೋರ್ ಗೇಮ್ಸ್, ಔಟ್ಡೋರ್ ಗೇಮ್ಸ್ ಅಂತ ನಾವು ಹೇಳ್ತೀವಲ್ಲ, ಹಾಗೆ ಈಗ ಹಾಕಿ, ಕ್ರಿಕೆಟ್, ಫುಟ್ಬಾಲ್, ಕಬಡ್ಡಿ ಇವೆಲ್ಲ ನಾವು ಹೊರಗೆ ಆಡುವಂತಹ ಕ್ರೀಡೆಗಳು. ಇದನ್ನು ನಾವು ಹೊರಾಂಗಣ ಕ್ರೀಡೆಗಳು ಅಂತ ಹೇಳಿ ಹೇಳ್ತೀವಿ. ಹೊರಾಂಗಣ ಕ್ರೀಡೆಗಳಿಗೆ ಮುಖ್ಯವಾಗಿ ದೈಹಿಕ ಕಸರತ್ತು ಅಗತ್ಯವಾಗಿರುತ್ತವೆ.
ಒಳಾಂಗಣ ಕ್ರೀಡೆಗಳಿಂದ ನಮ್ಮ ಬೌದ್ಧಿಕ ಕೌಶಲ್ಯಗಳು ಹೆಚ್ಚುತ್ತವೆ. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ವಿದ್ಯಾರ್ಥಿಗಳ ಕ್ರೀಡೆಗಳಿಂದ ಸ್ಪರ್ಧಾ ಮನೋಭಾವ ಮೂಡಿಸುವುದು ಸಾಧ್ಯವಾಗಿದೆ. ಕ್ರೀಡಾಪಟುಗಳಿಗೆ ದೇಶ ವಿದೇಶ ಮಟ್ಟದಲ್ಲಿ ವಿಶೇಷ ಮನ್ನಣೆ ಇದೆ. ಕ್ರೀಡೆಯಲ್ಲಿ ಜಿಲ್ಲಾ ಮಟ್ಟವಲ್ಲದೆ ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಅನೇಕ ಪ್ರಶಸ್ತಿ ಪುರಸ್ಕಾರಗಳಿವೆ. ಕ್ರೀಡೆಗಳಲ್ಲಿ ತೊಡಗುವುದರಿಂದ ಏಕಾಗ್ರತೆ, ಸ್ಥಿರತೆ, ಬದ್ಧತೆ
ಶ್ರದ್ಧೆಗಳು.
ಪ್ರಾಪ್ತವಾಗುವವು. ಮಕ್ಕಳು ಯಾವಾಗಲೂ ಕ್ರೀಡೆಗಳ ಜೊತೆಗೆ ವಿದ್ಯಾಭ್ಯಾಸಕ್ಕೂ ಪ್ರಾಮುಖ್ಯತೆಯನ್ನು ಕೊಡಬೇಕು. ಆಟ, ಶಿಕ್ಷಣ ಎರಡನ್ನೂ ಸಮತೋಲನವಾಗಿರಿಸಿಕೊಂಡು ಹೋಗಬೇಕು. ಆಗ ಮಾತ್ರ ಮಕ್ಕಳು ದೇಹ ಮತ್ತು ಮನಸ್ಸಿನಿಂದ ಆರೋಗ್ಯವಂತರಾಗಿ ಬೆಳೆಯಬಹುದು. ಇದು ಕ್ರೀಡೆಗಳ ಮಹತ್ವದ ಪುಟ್ಟ ಪ್ರಬಂಧ. ಧನ್ಯವಾದಗಳು.